ಒಂದು ಸಮಾಜಕ್ಕೆ ಅವರು ಬೋಗಸ್ ಸರ್ಟಿಫಿಕೇಟ್ ತಗೊಂಡು, ಸ್ಟ್ಯಾಂಪರ್ಡ್ ಸರ್ಟಿಫಿಕೇಟ್ ತಗೊಂಡು ಒಂದು ಸಮಾಜಕ್ಕೆ ಅನ್ಯಾಯ ಮಾಡಿ ಕಾನೂನನ್ನ ಮರೆಮಾಚಿ ಕಾನೂನಿಗೆ ಚಳ್ಳೆಹಣ್ಣು ತಿನ್ನಿಸಿದ್ದಾರೆ ಅಂತ ಹೇಳಿ ಫೋರ್ ಟ್ವೆಂಟಿ ಕೇಸ್ ಆಗಿರುವಂತದ್ದು.
ಅವ್ರದ್ದೇ ಸಮಾಜಕ್ಕೆ ಸರ್.
ನಾನು ಮುಕ್ತವಾಗಿದ್ದೀನಿ ಸರ್. ಇವತ್ತು ನಾನು ಯಾವುದೇ ಕೂಡ ನಿಮ್ ನಿಮ್ ನಿಮ್ಮ ಮುಂದೆ ಸಣ್ಣವನು ಸರ್ ನಾನು, ಮಂಜುನಾಥ್ ಸರ್, ನಿಮ್ಮ ಮುಂದೆ ಬಹಳ ಸಣ್ಣವನು ನಾನು. After all a councillor, footpath ನಾನು. As per your words I am a footpath, ಕಿತ್ತೋಗಿರೋನು. Yes, I am a footpath, I am ಕಿತ್ತೋಗಿರೋನು, I am four twenty, but I am very small fellow in front of you. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಎರಡನೇ ಬಾರಿ ಶಾಸಕರಾಗಿದ್ದಂಥವ್ರಲ್ವಾ, ಆಗಿರುವಂತವ್ರಲ್ವಾ? ನಾನು ಒಬ್ಬರಿಗೆ ಮೋಸ ಮಾಡಿದೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಇದೆಯಪ್ಪ. ನೀ ಇಡೀ ಸಮಾಜಕ್ಕೆ, ಲಕ್ಷಾಂತರ ಜನಸಂಖ್ಯೆ ಇರುವಂತ ಒಂದು ಸಮಾಜಕ್ಕೆ ಮೋಸ ಮಾಡಿದೀಯ ಅಂತ ಹೇಳಿ ನಿನ್ ಮೇಲೆ ಫೋರ್ ಟ್ವೆಂಟಿ ಇದೆಯಲ್ಲ, ಫೇಸ್ ಮಾಡೋಣ. ಯಾಕಣ್ಣ ಫೇಸ್ ಮಾಡು, ಸ್ಟೇ ವೆಕೆಟ್ ಮಾಡಿಸು, ತಗೋ ವಾಪಸ್ ತಗೋ, ನಿಮ್ ಇಂಟ್ರಿ ಮಾಡ್ರನ್ನ ವಾಪಸ್ ತಗೋ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ, ಅದಕ್ಕೆ ಸಂಬಂಧಪಟ್ಟದ ಎಲ್ಲ ಎವಿಡೆನ್ಸು ನನ್ನ ಹತ್ರ ಇದೆ. ಬೇಸ್ಲೆಸ್ ಆಗಿ ನನ್ನ ಮೇಲೆ ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಕಷ್ಟು ನಿಮಗೆ ಕೆಲಸಗಳಿವೆ. Being M L of this constituency, ಇದುವರೆಗೂ ನಿಮ್ಮ ಸಾಧನೆ ಅಂತ ಜನಗಳಿಗೆ ಹೇಳಿ. ಕಿತ್ತೋಗಿರೋರ ಬಗ್ಗೆ, ಫೋರ್ ಟ್ವೆಂಟಿ ಬಗ್ಗೆ ನೀವು ಕಾಲ ಕಳ್ಕೊಂಡು ಹೈಲ್ ಫೈಲ್ ಆಗಿ ಮಾತಾಡ್ಕೊಂಡು ಕಾಲ ಕಳೆಯೋ ಬದಲು ಈ ಊರಿನ ಜನ ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ನಿಭಾಯಿಸಿ ಸರ್. ನನ್ನ ಮೇಲೆ ಫೋರ್ ಟ್ವೆಂಟಿ ಇದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಎನ್ಕ್ವೈರಿ ನಡೀತಾ ಇದೆ. If it is a genuine, if it is under law, they will punish me. ಹೌದಲ್ಲ ಸರ್?
ನೀವು ತಾಲಿಬಾನ್ ಏಜೆಂಟ್ ಅಂತೆ.